ಸಂಸ್ಕೃತ ಸಂಧಿಯಲ್ಲಿ ಎರಡು ಟೈಪ್ಸ್ ಇದೆ, ಸ್ವರ ಸಂಧಿ ಹಾಗೂ ವ್ಯಂಜನ ಸಂಧಿ. ಸ್ವರ ಸಂಧಿನ ಮತ್ತೆ ನಾಲ್ಕು ಭಾಗವಾಗಿ ಡಿವೈಡ್ ಮಾಡಲಾಗಿದೆ: ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ವ್ಯಂಜನ ಸಂಧಿಯಲ್ಲಿ ಮೂರು ಟೈಪ್ಸ್ ಇದೆ: ಜಸ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ ಅಂತೇಳಿ ಮೂರು ವಿಧಗಳಿವೆ. ಇದರಲ್ಲಿ ವಿಸರ್ಗ ಸಂಧಿನೂ ಕೂಡ ಬರುತ್ತೆ ವ್ಯಂಜನ ಸಂಧಿಗೆ. ಸಂಸ್ಕೃತದಲ್ಲಿ ಸ್ವರಕ್ಕೆ ಸ್ವರ ಪರವಾದರೆ ಸ್ವರ ಸಂಧಿ ಅಂತೇಳಿ ಕರಿತೀವಿ, ವ್ಯಂಜನಕ್ಕೆ ವ್ಯಂಜನ ಪರವಾದರೆ ಅದನ್ನು ವ್ಯಂಜನ ಸಂಧಿ ಅಂತೇಳಿ ಕರಿತೀವಿ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಪ್ರಮುಖವಾದವು ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ. ಮೊದಲಿಗೆ ಸವರ್ಣ ದೀರ್ಘ ಸಂಧಿ. ಸವರ್ಣಾಕ್ಷರಗಳು ಒಂದರ ಮುಂದೊಂದು ಬಂದಾಗ ಅವೆರಡರ ಸ್ಥಾನಗಳಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುತ್ತದೆ. ಇದಕ್ಕೆ ಸವರ್ಣ ದೀರ್ಘ ಸಂಧಿ ಅಂತೇಳಿ ಕರಿತೀವಿ. ಉದಾಹರಣೆಗೆ ದೇವ ಪ್ಲಸ್ ಅಸುರ, ದೇವಾಸುರ. ಸವರ್ಣಾಕ್ಷರಗಳು ಅಂದ್ರೇನು? ಇವಾಗ ಅ, ಆ, ಇ, ಈ, ಉ ಅಂತಿರ್ತಾವಲ್ಲ, ಅದನ್ನು ಸವರ್ಣಾಕ್ಷರಗಳು ಅಂತೇಳಿ ಕರಿತೀವಿ. ಎಕ್ಸಾಂಪಲ್ ಇಲ್ಲಿ ದೇವ ಪ್ಲಸ್ ಅಸುರ, ದೇವಾಸುರ ಅಂತೇಳಿ ಎಕ್ಸಾಂಪಲ್ ಇದೆ. ದೇವ ಇಲ್ಲಿ ವಾ ಹತ್ರ ಇರೋ ಮೊದಲನೇ ಆ ಮತ್ತು ಮೊದಲನೇ ಅಸುರ ಅಂತಿರೋದ್ರಲ್ಲಿ ಆ, ಇವೆರಡು ಸೇರಿ ಸಂಧಿ ಆದಾಗ ದೇವಾಸುರ, ಎರಡನೇ ಆ ಬರುತ್ತೆ. ಇದು ಎಕ್ಸಾಂಪಲ್ ಸವರ್ಣ ದೀರ್ಘ ಸಂಧಿ.